ಕರಾವಳಿಯಿಂದ ಈ ಸುದ್ದಿ. ಅಲ್ಲಿ ನಮ್ಮ ಸ್ಪೀಕರ್ ಸಾಹೇಬರ ಉಳ್ಳಾಲ ಕ್ಷೇತ್ರದಲ್ಲಿ ಒಂದು ಉರುಸ್ ನಡೆಯುತ್ತೆ. ಆ ಉರುಸಿಗೆ 3 ಕೋಟಿ ಅನುದಾನ ಕೊಟ್ಟಿದ್ದಾರೆ. ದೇವಸ್ಥಾನಗಳಲ್ಲಿ ನಡೆಯುವ ಬ್ರಹ್ಮ ಕಳಶಗಳಿಗೆ ಕೇಳಿದ್ರು 1 ರೂಪಾಯಿ ದುಡ್ಡು ಯಾಕೆ ಕೊಡ್ತಿಲ್ಲ ಅಂತ ಬಿಜೆಪಿಯ ಶಾಸಕರುಗಳದು ಸಿಟ್ಟು. ಬ್ರಹ್ಮ ಕಳಶ 12 ವರ್ಷಕ್ಕೊಂದ್ಸಲ ನಡೆಯುತ್ತೆ. ಅಂದರೆ ಸರ್ಕ್ಯುಲೇಷನ್ ಮೇಲೆ ಆಗ್ತಾ ಇರ್ತದೆ. ಒಂದು ದೇವಸ್ಥಾನದ 12 ವರ್ಷ ಆದರೆ ಒಂದು ಬ್ರಹ್ಮಕಳಶ ಅಂತಾದರೆ 12 ವರ್ಷದ ನಂತರ ಅದಕ್ಕಾಗುತ್ತೆ. ಆ ಸಂದರ್ಭದಲ್ಲಿ ಬೇರೆ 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 ಅಂದರೆ ಪ್ರತಿ ವರ್ಷವೂ ಬ್ರಹ್ಮಕಳಶಗಳು ನಡೀತಾ ಇರ್ತವೆ. ಬ್ರಹ್ಮಕಳಶಗಳಿಗೆ ಕೇಳಿದ್ರು 1 ರೂಪಾಯಿ ದುಡ್ಡು ಕೊಡೋದಿಲ್ಲ, ಉರುಸಿಗೆ 3 ಕೋಟಿ ದುಡ್ಡು ಕೊಟ್ಟಿದ್ದೀರಿ, ಇದು ಅನ್ಯಾಯ ಅಂತ DCM DK Shivakumar ಅವರು 10ನೇ ತಾರೀಕು ಸ್ಪೀಕರ್ UT Khader ಅವರ ಮನವಿಯ ಮೇರೆಗೆ 3 ಕೋಟಿ ರೂಪಾಯಿ ಅನುದಾನ ರಿಲೀಸ್ ಮಾಡಲಾಗಿದೆ ಅಂತ ಹೇಳಿದರು. ಅದಕ್ಕೆ BJP ಶಾಸಕ ಭರತ್ ಶೆಟ್ಟರ ಆಕ್ರೋಶ, ದೇವಸ್ಥಾನಗಳಿಗೆ ಯಾಕೆ ಕೊಡ್ತಿಲ್ಲ, ನನ್ನ ಕ್ಷೇತ್ರದಲ್ಲಿ 11 ಬ್ರಹ್ಮಕಲಶ ಆಗಿದೆ, ಒಂದೇ ಒಂದು ಬ್ರಹ್ಮಕಲಶಕ್ಕೂ ಅನುದಾನ ಕೊಟ್ಟಿಲ್ಲ. ಜೊತೆಗೆ BJP ಶಾಸಕರು ಯಾವ ಕ್ಷೇತ್ರಗಳಿಗೂ ಇದನ್ನು ಕೊಡ್ತಾ ಇಲ್ಲ ಅಂತ ಕೇಳಿಸ್ಕೊಳ್ಳಿ.
ನಮ್ಮ ಸರ್ಕಾರ ಕೂಡ ಈಗಾಗಲೇ ನಮ್ಮ ಸ್ಪೀಕರ್ ಅವರ ಬೇಡಿಕೆಯನ್ನು ಗಮನಿಸಿ ಸುಮಾರು 3 ಕೋಟಿ ರೂಪಾಯಿ ಹಣವನ್ನು ಕೂಡ, ಅಲ್ಲ, 3 ಕೋಟಿ ರೂಪಾಯಿ ಹಣ ಕೂಡ ಈ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ.
ತಾರತಮ್ಯ ಅಂತ ಹೇಳಿದ್ರಾಗ ಒಬ್ಬರಿಗೆ ಸ್ವಲ್ಪ ಕಡಿಮೆ, ಒಬ್ಬರಿಗೆ ಸ್ವಲ್ಪ ಜಾಸ್ತಿ ಕೊಡೋದು ಇರ್ತದೆ. ನಮಗೆ ಕಡಿಮೆ ಅಲ್ಲ, ದೇವಸ್ಥಾನಗಳಿಗೆ ಕಡಿಮೆ ಅಲ್ಲ, ಝೀರೋ ಫಂಡ್. ಎಷ್ಟೋ ಬ್ರಹ್ಮಕಲಶ ನನ್ನ ಒಂದು ಕ್ಷೇತ್ರದಲ್ಲಿ 10-11 ಬ್ರಹ್ಮಕಲಶ ಆಗಿದೆ. ಒಂದು ಕೆಲವುದಾಗಿದೆ, ಕೆಲವುದು ಆಗ್ತಾಯಿದೆ. ಒಂದು ಪೈಸಾ ಹಣ ಸರ್ಕಾರದಿಂದ ಬರ್ತಾ ಇಲ್ಲ. DK Shivakumar ಉಳ್ಳಾಲಲ್ಲಿ ಬಂದಂಥ ಸಂದರ್ಭದಲ್ಲಿ 3 ಕೋಟಿಯನ್ನು ಅಲ್ಲಿ ಒಂದು ದರ್ಗಾಕ್ಕೆ ಅನೌನ್ಸ್ ಮಾಡಿದ್ದಾರೆ, ವೆಬ್ಸೈಟ್ಗಳಲ್ಲಿ ಬಂದಿದೆ, ಅವರು ಭಾಷಣದಲ್ಲಿ ಹೇಳಿದ್ದಾರೆ. ಹಾಗಾದರೆ ಅವರಿಗೆ 3 ಕೋಟಿ ನಿಮಗೆ ಕೊಡಲಿಕ್ಕಾದರೆ ಹಿಂದೂಗಳಿಗೆ ಸಹ ಯಾಕೆ ಕೊಡ್ತಾ ಇಲ್ಲ ನೀವು? ಹಿಂದೂಗಳ ದೇವಸ್ಥಾನದ ಮೂಲಕ ದುಡ್ಡು ಸಹ ಬರ್ತಾಯಿದೆ, ಕಲೆಕ್ಷನ್ಸ್ ಆಗ್ತಾಯಿದೆ. ಅಂಥ ಇನ್ಸ್ಟಿಟ್ಯೂಷನ್ಸ್ಗಳಿಗೆ, ಅಂಥ ಹಿಂದೂ ದೇವಸ್ಥಾನಗಳಿಗೆ ಬ್ರಹ್ಮಕಲಶ ಆಗುವಂಥ ಸಂದರ್ಭದಲ್ಲಿ ಒಂದೊಂದು ದೇವಸ್ಥಾನಕ್ಕೆ ಒಂದೊಂದು ಕೋಟಿಯ 5-5 ಲಕ್ಷ, 50-50 ಲಕ್ಷನ ಒಂದೊಂದು ಕೋಟಿ ಮಿನಿಮಮ್ ಆಗಿ ಹೇಳ್ತಾ ಇದ್ದಾನೆ. ಅಷ್ಟಾದರೂ ಕೊಡ್ಬೋದಲ್ಲ ಸರ್ಕಾರ? ನೀವು ಅಷ್ಟನ್ನು ಕೊಡ್ತಾ ಇಲ್ಲ, ಝೀರೋ. ಇಡೀ ದೇವಸ್ಥಾನಗಳಿಗೆ, ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ದೇವಸ್ಥಾನಗಳಿಗೆ ಯಾವುದೇ ಹಣವನ್ನು ಇವರು ಕೊಡ್ತಾ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.